Welcome back to my channel Saurabh Learning World. ಪಾಠ 9, ಚಂದಿರನೇತಕ್ಕೆ ಓಡುವ ನಮ್ಮ. ಇದು ಒಂದು ಸುಂದರವಾದ ಪದ್ಯ. ಕವಿ ನೇ. ರೇ. ಹಿರೇಮಠ. ಈ ಪದ್ಯವನ್ನು ರಾಗವಾಗಿ ಹಾಡಿ ಮಕ್ಕಳಿಂದ ಹಾಡಿಸಿ. ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೇ. ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೇ, ಹರಳೆಯು ಮುತ್ತಿ ಮೈಯನು ಸುತ್ತಿ ಚಂದ್ರನ ಬಿಗಿಯುವವೇ. ಮಂಜಿನ ಗೆಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು, ಕರಗಿದ ಮೋಡದ ಸೆರೆಯನ್ನು ಹರಿಯುತ್ತ ಬಾನಲಿ ತೇಲುವನು. ಚಂದಿರ ನಿನ್ನಯ ಗೆಳೆಯನು ಅಮ್ಮ ನನ್ನೊಡನಾಡುವನು. ನಾನು ಓಡಲು ತಾನು ಓಡುವ ಚನ್ನಿಗ ಚಂದಿರನು. ಬಾಬಾ ಚಂದಿರ ಬೆಳ್ಳಿಯ ಚಂದಿರ ನಮ್ಮಯ ಮನೆಗೀಗ, ನಿನ್ನಯ ಬೆಳಕನು ಎಲ್ಲೆಡೆ ಚೆಲ್ಲಿ ಮನವನ್ನು ಬೆಳಗೀಗ. ಈಗ ಹೇಳ್ಕೊಡ್ತೀನಿ, ಇಬ್ಬರು ಹಾಡು ಹೇಳೋಣ.
ನಿರನೇತಕ್ಕೆ ಓಡುವ ನಮ್ಮ
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿಹನೇ, ಬೆಳ್ಳಿಯ ಮೋಡದ ಅಲೆಗಳ ಕಂಡು. ಹೇಳು, ಬೆಳ್ಳಿಯ ಮೋಡದ, ನಾನು ಹೇಳುವಾಗ ಹೇಳ್ಬೇಡ, ನಾನು ಹೇಳ್ತೀನಿ ಆಮೇಲೆ ಹೇಳು.
ಮೋಡದ ಅಲೆಗಳ.
ಬೆಳ್ಳಿಯ ಮೋಡದ ಅಲೆಗಳ ಕಂಡು
ಬೆಳ್ಳಿಯ ಮೋಡದ ಅಲೆಗಳ ಕಣ್ಣು
ಚಂದಿರ ಬೆದರಿಹನೇ.
ಚಂದಿರ ಬೆದಹಿಯನೇ.
ಹಿಂಜಿದ ಅರಳೆಯು ಗಾಳಿಗೆ ಹಾರಿ,
ಇಂಜಿದ
ಹಿಂಜಿದ ಹರಳೆಯು
ಇಂಜಿದ ಹೆರಳು ಗಾಳಿ ನಾಯವೇ.
ಹೀಗೆ ಹಾರಿ ಮೋಡಗಳಾಗಿ ಹವೇ. ಅರಳೆಯು ಮುತ್ತಿ
ಅರಳೆಯ ಮುತ್ತಿ
ಮೈಯನ್ನು ಸುತ್ತಿ
ಮೈಯನ್ನು ಸುತ್ತಿ
ಚಂದ್ರನ ಬಿಗಿಯುವವೇ.
ಚಂದ್ರನ ಬಿಗಿಯುವನೇ.
ಮಂಜಿನ ಗೆಡ್ಡೆಯ ಮೋಡವು ಮಂಜಿನ ಗೆಡ್ಡೆಯ
ಮಂಜಿನ ಗೆಡ್ಡೆಯ
ಮೋಡವು ಕರಗಲು
ಮೋಡವ ಕರಗರು
ಚಂದಿರ ನಗುತಿಹನು,
ಚಂದ್ರನ ಹಿತನು
ಚಂದಿರ ನಗುತಿಹನು.
ಚಂದರನ ಗತಿಯನು.
ಕರಗಿದ ಮೋಡದ
ಕರಗಿದ ಮೋಡದ
ಸೆರೆಯನ್ನು ಹರಿಯುತ್ತ
ಸೆರೆಯನ್ನು ಹರಚಿತ
ಬಾನಲಿ ತೇಲುವನು.
ಬಾನಲಿ ತೇಲುವನು.
ಚಂದಿರನೆನ್ನಯ ಗೆಳೆಯನು
ಚಂದಿರ ನೆನ್ನೆಯ ಗೆಳೆಯನು
ಅಮ್ಮ ನನ್ನೊಡನಾಡುವನು, ಅಮ್ಮ ನನ್ನೊಡನಾಡುವನು.
ಅಮ್ಮ ನನ್ನೊಡನಾಡಿಯನು.
ನಾನು ಓದಲು ತಾನು ಓಡುವ, ನಾನು ಓಡಲು ತಾನು ಚೆನ್ನಿಗ ಚಂದಿರನು.
ಓದುವ ನೀನು
ಬಾಬಾ ಚಂದಿರ ಬೆಳ್ಳಿಯ ಚಂದಿರ ಅಮ್ಮಯ ನಮ್ಮಯ ಮನಗೀಗ, ನಿನ್ನಯ ಬೆಳಕನು ಎಲ್ಲೆಡೆ ಚೆಲ್ಲಿ ಮನವನು ಬೆಳಗೀಗ.
ನಮ್ಮ ಮನೆ
ಓದಿ ಹೇಳಿ. ಚಂದಿರ, ಓಡು, ಮೋಡ, ಹೆದರು, ಬೆಳ್ಳಿ, ಅಲೆ, ಕಂಡು, ಬೆದರಿಹ, ಹಿಂಜಿದ, ಅರಳೆ, ಗಾಳಿ, ಹಾರಿ, ಮುತ್ತಿ, ಮೈ ಸುತ್ತಿ, ಬಿಗಿ, ಮಂಜಿನ ಗೆಡ್ಡೆ, ಕರಗು, ನಗು, ಸೆರೆ, ಹಾರಿ, ಬಾನು, ತೇಲು, ಎನ್ನಯ ಗೆಳೆಯ, ಅಮ್ಮ ನನ್ನೊಡನೆ ಆಡು. ನಾನು, ತಾನು, ಚೆನ್ನಿಗ, ಬೆಳ್ಳಿ, ನಮ್ಮ, ಮನೆ, ಬೆಳಕು, ಎಲ್ಲೆಡೆ ಚೆಲ್ಲಿ, ಮನ ಬೆಳಗು. ಅಭ್ಯಾಸ ಆ ಮೇನ್. ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದಗಳನ್ನು ಮಕ್ಕಳಿಂದ ಹೇಳಿಸಿ. ಬೆಳ್ಳಿಯ ಮೋಡದ ಡ್ಯಾಶ್ ಕಂಡು ಚಂದಿರ ಬೆದರಿದನೆ. ಬೆಳ್ಳಿಯ ಮೋಡದ ಅಲೆಗಳ ಕಂಡು ಚಂದಿರ ಬೆದರಿಹನೆ. ಅರಳೆಯು ಮುತ್ತಿ ಡ್ಯಾಶ್ ಸುತ್ತಿ ಚಂದಿರ ಬಿಗಿಯುವೆ. ಅರಳೆಯು ಮುತ್ತಿ ಮೈಯನು ಸುತ್ತಿ ಚಂದಿರ ಬಿಗಿಯುವೆ. ಮಂಜಿನ ಡ್ಯಾಶ್ ಮೋಡವು ಕರಗಲು ಚಂದಿರ ನಗುತಿಹನು. ಮಂಜಿನ ಗೆಡ್ಡೆಯ ಮೋಡವು ಕರಗಲು ಚಂದಿರ ನಗುತಿಹನು. ನಾನು ಓಡಲು ತಾನು ಓಡುವ ಡ್ಯಾಶ್ ಚಂದಿರನು. ನಾನು ಓಡಲು ತಾನು ಓಡುವ ಚಂದಿರ, ಚೆನ್ನಿಗ ಚಂದಿರನು. ಆ ಪದ್ಯದ ಒಂದು ಸಾಲನ್ನು ನೀಡಿದೆ, ಮುಂದಿನ ಸಾಲನ್ನು ಮಕ್ಕಳಿಂದ ಹೇಳಿಸಿ. ಚಂದಿರನೇತಕ್ಕೆ ಓಡುವ ನಮ್ಮ, ಮುಂದಿನ ಸಾಲು ಮೋಡಕ್ಕೆ ಹೆದರಿಹನೆ. ಹಿಂಜಿದ ಅರಳೆಯು ಗಾಳಿಗೆ ಹಾರಿ ಮೋಡಗಳಾಗಿಹವೆ. ಕರಗಿದ ಮೋಡದ ಸೆರೆಯನ್ನು ಹರಿಯುತ್ತಾ ಬಾನಲಿ ತೇಲುವನು. ಇಲ್ಲಿ ಪದ್ಯದಲ್ಲಿ ಬಳಕೆಯಾಗಿರುವ ಕೆಲವು ಪದಗಳನ್ನು ನೀಡಲಾಗಿದೆ. ಈ ಪದಗಳನ್ನು ಓದಿ ಮಕ್ಕಳಿಂದ ಹೇಳಿಸಿ. ಪದ್ಯದಲ್ಲಿ ಯಾವ್ಯಾವ ಪದಗಳು ಬಂದಿದೆಯೋ ಆ ಪದಗಳನ್ನು ನಾವಿಲ್ಲಿ ಕಾಣ್ಬೋದು. ಅದನ್ನು ಮಕ್ಕಳಿಂದ ಹೇಳಿಸ್ಬೇಕು. ಚಂದಿರ, ಚಂದಿರ,
ಚಂದಿರ, ಮೋಡ, ಅಲೆ, ಹರಳೆ, ಗಾಳಿ, ನಗು, ಭಾನು,
ಮೋಡ, ಅಲೆ, ಅರಳೆ, ಗಾಳಿ, ನಗು, ಭಾನು, ಗೆಳೆಯ, ನಾನು, ಓಡು, ಮನೆ, ಬೆಳಕು, ಮನ, ಬೆಳಗು.
ಗೆಳೆಯ, ನಾನು, ಓಡು, ಮನೆ, ಬೆಳಕು, ಮನ, ಬೆಳಗು.
ಚಿತ್ರವನ್ನು
ಚಿತ್ರವನ್ನು
ಬಾ ಹೇಳ್ತೀನಿ ಇಲ್ಲಿ, ನೀನು ಹೇಳ್ಬೇಡ. ಚಿತ್ರವನ್ನು ತೋರಿಸಿ ಅವು ಏನೆಂದು ಮಕ್ಕಳನ್ನು ಪ್ರಶ್ನಿಸಿ ಉತ್ತರ ಪಡೆಯಿರಿ. ಇದೇನು?
ಆನೆ,
Very good. ಇದು?
ಕರಡಿ, ಗಂಟೆ,
Very good. ಗಂಟೆ ಅಲ್ಲ, ಕರೆಕ್ಟಾಗಿ ನೋಡಿ.
ಗಡಿಯಾರ,
Very good,
ಹಸು,
very good.
ಗಾಡಿ, ಎತ್ತಿನ ಗಾಡಿ, ತೇರು,
ಎತ್ತಿನ ಗಾಡಿ, ತೇರು, ರಥ, ಯಾವುದಾದ್ರೂ ಆಗುತ್ತೆ.
ತೇರು, ರಥ.
ನೆಕ್ಸ್ಟು ಮುಂದಿನ ಪಾಠ ಗುಣಿತಾಕ್ಷರಗಳು. ಗುಣಿತಾಕ್ಷರಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಣ, ನೋಡೋಣ. ಈಗ ನಾವು ಸುಂದರವಾದ ಒಂದು ಪದ್ಯವನ್ನು ನೋಡಿದ್ವಿ, ಚಂದಿರನೇತಕ್ಕೆ ಓಡುವ ನಮ್ಮ ಪದ್ಯ. ಈ ಪದ್ಯದ ವಿಶೇಷತೆ ಇಲ್ಲಿ ತಾಯಿ ಮತ್ತು ಮಗುವಿನ ಚಿತ್ರವನ್ನು ಕೊಟ್ಟಿದ್ದಾರೆ, ಅಲ್ಲಿ ಚಂದ್ರನ ಚಿತ್ರನ ಕೊಟ್ಟಿದ್ದಾರೆ. ಚಂದ್ರನ ತೋರಿಸಿ ಊಟ ಮಾಡಿಸೋದು ಅಥವಾ ಚಂದಿರನನ್ನು ಆಚೆ ಕರ್ಕೊಬಂದು ತೋರಿಸೋದು, ಇದನ್ನು ಆಗಿನ ಕಾಲದಲ್ಲಿ ಮಾಡ್ತಾಯಿದ್ರು. ಆದರೆ ಈಗ ಮೊಬೈಲ್ ತೋರಿಸಿ ಊಟ ಮಾಡಿಸ್ತಾರೆ. ಆಗ ತಾಯಿ ಚಂದಿರ ಏನಕ್ಕೆ ನಾವು ಮುಂದೆ ಹೋದಂಗೆ ಚಂದಿರನು ಮುಂದೆ ಹೋಗುತ್ತೆ ಅಂತ ಮಗು ಕೇಳಿದಾಗ ಈ ಸುಂದರವಾದ ಸಾಲುಗಳು ಬಂದಿದೆ. ತಾಯಿ ಕೂಡ ಅದಕ್ಕೆ ಉತ್ತರ ಕೊಡ್ತಾಳೆ. ಮತ್ತು ಇಲ್ಲಿ ಹೆಚ್ಚಿನ ಪ್ರಶ್ನೆ ಮಗುವಿದಾಗಿರುತ್ತೆ. ಮಗುವಿನ ಗೊಂದಲವನ್ನು ಈ ಹಾಡಿನ ಮೂಲಕ ತೋರಿಸಿದ್ದಾರೆ. ತುಂಬ ಸುಂದರವಾದ ಹಾಡನ್ನು ಕವಿ ನೇ. ರೇ. ಹಿರೇಮಠ ಅವರು ರಚಿಸಿದ್ದಾರೆ. ಸೊ ಇದರದ್ದು ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂದರೆ ನನಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.